ಇವ್ನು ಪೆನ್ ಡ್ರೈವ್ ಮುಂದೆ ನಮ್ದು ಯಾವುದೂ ಇಲ್ಲ ನ್ಯೂಸು ಗುರು. ಇದು ಇಂಡೋನೇಷ್ಯಾ ಕಿರೀಟ ಗುರು, ಇದು ಇಂಡೋನೇಷ್ಯಾ, ಇಂಡಿಯಾದಲ್ಲಿ ಸಿಗಲ್ಲ ಇದು.
ಹೌದಾ?
ದೇವ್ರಾಣೆಗೂ ನಿಜ, ನಿಜನ ಅಂತ ಬೇರೆ ಕೇಳು, ದೇವ್ರಾಣೆ ನಿಜ ಅಪ್ಪ.
ಎಷ್ಟು ಕೊಟ್ರಿ?
ಇಂಡೋನೇಷ್ಯಾದಲ್ಲಿ ಗ್ಲೋಬಲ್ ಅಚೀವರ್ ಅವಾರ್ಡ್ ನಟ ಭಯಂಕರ ಬಂತು.
ಹ್ಮ್.
ಆಯ್ತು ಅನ್ಕೊಂಡು ಬಂದು ಇಲ್ಲೆಲ್ಲ ಸೌಂಡ್ ಮಾಡಮ್ಮ ಅನ್ಕೊಂಡು ನಮಗೂ ಆಸೆ ಅಲ್ವಾ. ಈಗ ಇಂಡೋನೇಷ್ಯಾಲ್ ಬಂದ್ಮೇಲೆ ಎಲ್ಲರಿಗೂ ಇರುವಂತಹ ಲೋಪದೋಷಗಳು, ರೋಗಗಳು ನಮಗೂ ಇದೆ. ಪಬ್ಲಿಸಿಟಿ ಮಾಡಬೇಕು, ಇರಬೇಕು ಅಂತ ಸತ್ಯ ಅದು.
ಅಲ್ಲ, ಇದ್ರ ರಿಲೇಟೆಡ್ ಕ್ವಶನ್ ಕೇಳ್ತೀನಿ. ಇದೇ ಇದು ಪಬ್ಲಿಸಿಟಿ ಆಗಿಲ್ಲ, ಅದೇ ಪ್ರಜ್ವಲ್ ರೂಮಿಗೆ ಕರೆದು ಪಬ್ಲಿಸಿಟಿ ಆಯ್ತು.
ಹಾ,
ಅದ್ರ ಬಗ್ಗೆ ಏನು ಹೇಳ್ತೀರಿ ಹೇಳಿ?
ಅದೇ ಅದೇ ನಂಗೆ ಬೇಜಾರು. ಅವ ಅದು ಏನ್ ಗೊತ್ತಾ, ಒಂದು ಯಾವುದೋ ಶೋ ಮಾಡ್ತಾ ಇದ್ದೆ, ಸಿನಿಮಾ ಪ್ರಮೋಷನ್ಗೆ ಹೆಲ್ಪ್ ಆಯ್ತೆ ಅಂತ. ನಿನ್ ಮದುವೆ ಯಾವಾಗಪ್ಪ ಅಂತ ಕೇಳಿದೆ. ಬನ್ನಿ ರೂಮಿಗೆ ಬನ್ನಿ ಹೇಳಮ್ಮ, ಅದಷ್ಟೇ ಕಟ್ ಮಾಡ್ಕೊಂಡು ಹಾಕತ್ತವೆ ಹಾಳಾದವ್ರೆ.
ಅದೇನು ಟ್ರೋಲ್ ಆಗ್ತಿದೆ ಅಂದ್ರೆ ಪ್ರಜ್ವಲ್ ಗಂಡಸ್ರನ್ನು ಬಿಡಲ್ವ ಅನ್ನೋ ಥರ ಟ್ರೋಲ್ ಆಗ್ತಿದೆ.
ಅಯ್ಯೋ, ಏನಕ್ಕೆ ಹಂಗೆ ಮಾಡ್ಕೊಂಡು ಅವ್ನು ಏನಕ್ಕೆ ಕೇಳದ್ನೋ ನನಗೆ. ನಾನು ಆರೋಪ ಮಾಡಲ್ಲ ಪ್ರಜ್ವಲ್ ಮೇಲೆ, ಬಟ್ ನನಗೆ ಪ್ರಜ್ವಲ್ ಮೇಲೆ ಇರೋದು ಒಂದೇ ಕೋಪ. ಇವತ್ತು ಚಿತ್ರಾಂಗ ಹಿಂಗಾಗೋದಕ್ಕೆ prajwal revanna ಕಾರಣ. ಯಾಕೆಂದ್ರೆ ನಿನ್ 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 ನಿನ್ನ ವಿಚಾರದ ಮುಂದೆ ಸಿನಿಮಾ ನ್ಯೂಸ್ ಆಯ್ತಲ್ಲ ಗುರು. ನಾನು ನಟ ಭಯಂಕರಾಗನ ಅಮೆಝಾನ್ಗೆ ಹಾಕಿದ್ದೀನಿ ಗುರು, ನನ್ನ ನ್ಯೂಸ್ ಬರ್ತಾ ಇಲ್ಲ, ಅವಂದೇ ಯಾಕೆ ಹೊಡಿತೀರಾ? ಯಾಕೆ ಏನೈತೆ ಅಂತದ್ರಲ್ಲಿ? ಎಚ್ ಡಿ ಬೇಕು ಅಂದ್ರೆ ಗೂಗಲ್ ಸಿಗ್ತದೆ. ನೀವು ಜನಗಳು ಅಷ್ಟೇ, ನೀವು ಎಂಥವ್ರು ಅಂದ್ರೆ ಆಹಾ ಆಹಾ ಅಯ್ಯೋ ಥೂ ಏನ್ರ ನೀವೆಲ್ಲ ರೈ ಅದನ್ನೇ ಕುತ್ಕೊಂಡು ಫಾರ್ವರ್ಡ್ ಬಿಡೋದು. ಹಿ ನನಗೆ ಅವನೊಬ್ಬ ಇನ್ಸ್ಟಾಗ್ರಾಮಲ್ಲಿ ಇನ್ಬಾಕ್ಸ್, ಬ್ರೋ Anchor ಅಂತ ಯಾರು ಬ್ರೋ, ಅದು ವಿಡಿಯೋ ಐತಿ ಬ್ರೋ, ಎಲ್ಲಿ ಬ್ರೋ ಲಿಂಕ್ ಸಿಗುತ್ತೆ ಅಂತ ನನ್ನೇ ಕೇಳ್ತಾನೆ. ಕೋತಿ ನನ್ನ ಮಗ, ಲೇ ಮುಂಡೆದೆ ನಟ ಭಯಂಕರ ಲಿಂಕ್ ಕಳಿಸ್ತೀನಿ ಸಿನಿಮಾನ ಅಮೆಜಾನ್ನಲ್ಲಿ ನೋಡು, ಪೆಂಗ್ ಮುಂಡೆದೆ ಅಂತ ಬೋದೆ. ಸಾರಿ ಸರ್, ಸಾರಿ ಸರ್, ಅಲ್ಲ ಸರ್ Anchor ಅಂದ್ರಲ್ಲ ನಂಗೆ ನಿದ್ದೆನೇ ಬರಲ್ಲ ಸರ್, ನನ್ನ ಫೇವ್ರೇಟ್ Anchor ಅನ್ಕೊಂಡು ಟೆನ್ಷನ್ ಆಗ್ಬಿಟ್ಟೆ ಅಂದ.
ಹೌದು, ಸ್ಟಾರ್ Anchor
ಸ್ಟಾರ್ Anchor ಅಲ್ಲ, ಅದು ಯಾವ್ದೋ ಹೆಸರು ಹೇಳ್ತಿದ್ದ.
ತುಂಬಾ ಜನ ಕ್ಯೂರಿಯಾಸಿಟಿಲಿ ಕಾಯ್ತಿದ್ದಾರೆ ಸ್ಟಾರ್ Anchor.
ಈಗ ಹಂಗ ಒಂದು ನಿಮಿಷ ಅಣ್ಣ, ಕನ್ನಡದ ನಟನಿಗೆ ಈ ಅವಾರ್ಡ್ ಒಂದು ಯಾರು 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 ಅಂತ ನೋಡ್ತೀವಿ. ಆಂಕರ್ಗೆ Anchor ಜೊತೆ ವಿಡಿಯೋ ಯಾರಪ್ಪ ಅದು Anchor? ಕ್ಯೂರಿಯಸ್ ಮನುಷ್ಯಂಗೆ ಅದೇ, ಇವನ್ ಮಾಡ್ತಾನೋ ಇಲ್ಲೋ ಗೊತ್ತಿಲ್ಲ, ಅದು ಯಾರು ಅಂತ ತಿಳ್ಕೊಬಿಡ್ಬೇಕು. ನಮ್ಮ ಜನಗಳದ್ದು ಇದೇ ಪ್ರಾಬ್ಲಮ್ಮು. ಇವ್ರು ಇನ್ ಟೈಮ್ಗೆ ಮಾಡೋ ಕೆಲಸ ಮಾಡಲ್ಲ. ಹೋದ ಟೈಮಲ್ಲಿ ಗರ್ಲ್ ಫ್ರೆಂಡ್ ಬಗ್ಗೆ ಯೋಚನೆ ಮಾಡೋದು, ಮನೆ ಕಡೆ ಟೈಮಲ್ಲಿ ತಿನ್ನೋದ್ರ ಬಗ್ಗೆ ಯೋಚನೆ ಮಾಡೋದು. ಹಾ, ಆ ಪೆನ್ಡ್ರೈವ್ ಅಂದ್ರೆ Anchor ಯಾರು, ಇದೇ ಯೋಚನೆ ಮಾಡ್ಕೊಂಡು ಈ ಗಂಡಸರೆಲ್ಲ ತಮ್ಮ ಯೌವನ ಹಾಳು ಮಾಡ್ಕೊತವೆ ಪೆದ್ಮುದೇವ್ಗಳು. ಇದನ್ ಬಿಟ್ಟು ನಟ ಭಯಂಕರ ಸಿನಿಮಾ ಅಮೆಝಾನ್ ಐತೆ ನೋಡಿ, ನಿಮ್ಮ ಲೈಫಲ್ಲಿ ಉದ್ಧಾರ ಐತೀನಿ, ಒಬ್ಬ ನಿರ್ಮಾಪಕ ಹೊಡಿತಾನೆ. ಅದೆಲ್ಲ ಬಿಟ್ಟು ಪೆಂಗ್ ಮುಂಡೆ ಥರ ನೀವು ಅದನ್ನೇ ನೋಡ್ಕೊಂಡು ಅದು ಫಾರ್ವರ್ಡ್ ಮೇಲೆ ಫಾರ್ವರ್ಡ್ ಮಾಡ್ಕೊಂಡು ಇವ್ರ ಹತ್ರ ಇದೆ ಗುರು ನಂದು ಇನ್ನೊಂದು ವಿಡಿಯೋ ಐತೆ ಟೆಲಿ ತಪ್ಪು ನಾವು ಕಳಿಸ್ತಾನೆ. ಅದನ್ನ ನೋಡೋಕ್ ಕೊಡುವಂತ ಅಪ್ಪ ಅದು ಇದು ಕಣೋ ವಾಟ್ಸಪ್ ವಿಡಿಯೋ ಕಣೋ, ಕ್ವಾಲಿಟಿ ಇರಲ್ಲ, ನಂದು ಫೋರ್ ಕೆ ಕಂಡ್ರು ಮಕ್ಕಳ, ಅದನ್ನ ನೋಡಿ.
ನೀವು ಒಂದು ಮೂವಿ ಪ್ರಮೋಷನ್ ಮಾಡೋಕ್ಕೆ ತುಂಬಾ ಕಷ್ಟ ಬೀಳ್ಬೇಕು.